ಪಾರ್ಟಿ ಕೋಲಾರ ಜಿಲ್ಲೆಯ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ, ರಾಜ್ಯದ ಅಧ್ಯಕ್ಷರ ವಿಜೇಂದ್ರನ ನೇತೃತ್ವದಲ್ಲಿ ಮೂರು ತಂಡಗಳಾಗಿ ಇವತ್ತೇನು ವಕ್ಫ್ ಬೋರ್ಡಲ್ಲಿ ನಡೀತಕ್ಕಂಥ ಅಕ್ರಮಗಳೇನಿದೆ ಅದರ ವಿರುದ್ಧವಾಗಿ ಇವತ್ತು ನಾವು ತಾಲೂಕು ಕಚೇರಿ ಮುಂದೆ ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ರಾಜ್ಯದ ಸಾಮಾನ್ಯ ಜನರ ಮೇಲೆ ಒಂದಲ್ಲ ಒಂದು ರೀತಿ ಹಗರಣಗಳನ್ನು ಮಾಡಿ ಅವ್ರಿಗೆ ಕಷ್ಟದಲ್ಲಿ ಸಿಕ್ಕಾಸ್ಕೊಳ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ವಕ್ಫ್ ಬೋರ್ಡಲ್ಲಿ ಏನಿವತ್ತು ನೂರಾರು ವರ್ಷಗಳಿಂದ ರೈತರು ಸಾಗುವಳಿ ಮಾಡ್ಕೊಂಬತ್ತಾ ಇದ್ದರು, ಆ ಜಮೀನುಗಳನ್ನು ಈಗ ಏಕಾಏಕಿ ವಕ್ಫ್ ಬೋರ್ಡ್ ಆಸ್ತಿ ಅಂತೇಳಿ ಘೋಷಣೆ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ನಾವು ಪ್ರತಿಭಟನೆ. ಕೂಡಲೇ ಅವರು ಇದನ್ನು ಮಾ ಏನು ಮಾಡಿದಾರೋ ಅದನ್ನು ವಾಪಸ್ ತಗೊಳ್ಬೇಕು. ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಸುಮಾರು ಒಂದು ಒಂದೂವರೆ ವರ್ಷ ಒಂದೂವರೆ ಸಾವಿರ ಎಕರೆ ನಮ್ಮ ಎಲ್ಲ ಹಿಂದೂಗಳದ್ದು ಮತ್ತು ಹಿಂದೂ ದೇವಾಲಯಗಳನ್ನು ವಕ್ಫ್ ಬೋರ್ಡ್ ಅಂತೇಳಿ ತೀರ್ಮಾನ ಮಾಡಿರೋದನ್ನು ವಾಪಸ್ ತೆಗೆದುಕೊಳ್ಬೇಕು. ಇಲ್ಲ ಅಂತ ಹೇಳಿದರೆ ಉಗ್ರವಾದ ಹೋರಾಟ ದಿನಾನೂ ಇರ್ತದೆ. ಇದಕ್ಕೆ ಅವರು ಉತ್ತರವನ್ನು ಕೊಡಬೇಕಾಗ್ತದೆ ಕಾಂಗ್ರೆಸ್ ಸರ್ಕಾರ. ಅದಕ್ಕೋಸ್ಕರ ಅವ್ರು ಮಾಡ್ತಕ್ಕಂಥ ಆಡಳಿತದ ನೀತಿ ಜನವಿರೋಧಿ ನೀತಿಯಾಗಿದೆ. ಇವತ್ತು ಬಿ ಪಿ ಎಲ್ ಕಾರ್ಡುಗಳು ಸುಮಾರು ಹದಿನಾಲ್ಕು ಲಕ್ಷ ಕಾರ್ಡುಗಳನ್ನು ಬಡವರು ಹೊಟ್ಟೆ ಮೇಲೆ ಹೊಡೆದು ವಾಪಸ್ ತಗೊಳ್ತಾ ಇದ್ದಾರೆ. ಆ ಕಾರ್ಡು ವಾಪಸ್ ತಗೊಳ್ಳೋದು ಅಷ್ಟೇ ಅಲ್ಲ, ಅದರಿಂದ ಆಗ್ತಕ್ಕಂಥ ಅನಾನುಕೂಲಗಳು, ಒಬ್ಬ ವ್ಯಕ್ತಿಗೆ ಏನಾದರೂ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರೆ ಆ ಆಸ್ಪತ್ರೆಗೆ ಹೋಗ್ಬೇಕಂತ ಹೇಳಿದ್ರೆ ಯಾವ ವೈದ್ಯರು ಕೂಡ ಬಿ ಪಿ ಎಲ್ ಕಾರ್ಡ್ ಇದೆ ಅಂತ ಕೇಳ್ತಾರೆ. ಆ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಉಚಿತವಾಗಿ ಆರೋಗ್ಯದ ಸುಲ ಸೌಲಭ್ಯ ಸಿಕ್ಕಲ್ಲ, ಅದು ಕೂಡ ಅವರ ಮೇಲೆ ಹೊರೆ ಬೀಳುತ್ತೆ. ಈ ರೀತಿ ನಾನಾ ರೀತಿ ಜನಸಾಮಾನ್ಯರ ಮೇಲೆ ನಿರಂತರವಾಗಿ ಅವರ ಮೇಲೆ ನಿರಂತರ ದೌರ್ಜನ್ಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ ರೀತಿ ನಡೀತಕ್ಕಂಥ ಸರ್ಕಾರ ಈ ರಾಜ್ಯಕ್ಕೆ ಬೇಕಾ? ಈ ಜನರದ ಜನರ ಪರವಾಗಿ ಕಾರ್ಯಕ್ರಮಗಳನ್ನು ಕೊಡ್ತಾ ಇಲ್ಲ. ಸರ್ಕಾರ ಇರೋದ್ರಲ್ಲಿ ಅರ್ಥ ಇಲ್ಲ. ಸರ್ಕಾರ ಸತ್ತೋಗಿದೆ. ಆರೂವರೆ ಕೋಟಿ ಜನ ಏನು ನಂಬಿ ಓಟ್ ಹಾಕಿದ್ರು ಅವರ ಸಮಾಧಿ ಮೇಲೆ ಇವತ್ತು ಸರ್ಕಾರ ನಡೀತಾ ಇದೆ. ಇದು ಕೂಡಲೇ ನಿಲ್ಲಬೇಕು. ನಿಲ್ಲೋವರೆಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹೋರಾಟ ನಿರಂತರ ಅನ್ನುವಂಥ ಮಾತನ್ನು ನಿಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಗರ್ಭಧಾರಣ ಸಮಸ್ಯೆಗಳನ್ನು ಆಧುನಿಕ ವೈದ್ಯಕೀಯ ತಂತ್ರಜ್ಞಾನದ ನೆರವಿನಿಂದ ಪರಿಹರಿಸಿಕೊಳ್ಳಲು ಇಂದೇ ನಮ್ಮ ನುರಿತ ತಜ್ಞರೊಂದಿಗೆ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ. Doctor Nagajyothi, fertility specialist, Baby Science I V F clinic, Kolar. ದಿನಾಂಕ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಸಮಯ ಬೆಳಿಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ. ಉಚಿತ ಸಮಾಲೋಚನೆ, ಸ್ಕ್ಯಾನಿಂಗ್ ಮತ್ತು ಕೌನ್ಸಿಲಿಂಗ್. ಐವಿಎಫ್ ಪ್ಯಾಕೇಜ್ನಲ್ಲಿ ಹತ್ತು ಪರ್ಸೆಂಟ್ ರಿಯಾಯಿತಿ. ಎರಡನೇ ಮಹಡಿ, ಇನ್ನೂರ ಮೂವತ್ನಾಲ್ಕು ಬಾರ್ ಇನ್ನೂರ ಮೂವತ್ತ ಏಳು, ದೀಪಾ ಕಾಂಪ್ಲೆಕ್ಸ್, ಗೌರಿಪೇಟೆ, ಬಂಗಾರಪೇಟೆ ಮುಖ್ಯ ರಸ್ತೆ, ಕೋಲಾರ ಐದು ಆರು ಮೂರು ಒಂದು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಅಪಾಯಿಂಟ್ಮೆಂಟ್ಗಾಗಿ ಕರೆ ಮಾಡಿ ಒಂಬತ್ತು ಒಂದು ಎಂಟು ಒಂದು ಸೊನ್ನೆ ಐದು ಒಂಬತ್ತು ನಾಲ್ಕು ಮೂರು ಏಳು ಎರಡು ಎರಡು ಅಥವಾ ಒಂಬತ್ತು ಒಂದು ಏಳು ಮೂರು ನಾಲ್ಕು ಒಂಬತ್ತು ಎರಡು ಐದು ಐದು ನಾಲ್ಕು ಒಂಬತ್ತು ಐದು.